ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬಂದಿದ್ದೀವಿ Pattadakal ಗೆ. ಇದ್ರೊಳಗಡೆನೆ Pattadakal ಲ್ಲಿ ಒಂದೇ ಒಂದು ಬೌಂಡ್ರಿ ಒಳಗಡೆ ತುಂಬಾ ಟೆಂಪಲ್ಗಳಿದೆ. ಕಾಶಿಲೆಲ್ಲ ಇದೆಯಲ್ಲ ಆ ತರ ಇದೆ. ಇದು ಜಂಬುಲಿಂಗ ದೇವಾಲಯ ಅಂತ. ಇದು ನೀವು ಬೇಲೂರು ಹಳೆಬೀಡಲ್ಲಿ ನೋಡಿರ್ಬೋದು. ಆ ಕಲ್ಗಳೇ ಬೇರೆ, ಈ ಕಲ್ಗಳೇ ಬೇರೆ. ಶಿವನ್ ಲಿಂಗಗಳೆಲ್ಲ ನೋಡಿ ಅರ್ಧ ಕಟ್ಟಾಗಿರೋದು, ಹಾಗೆ ಚಿಕ್ಕ ಚಿಕ್ಕ ಶಿವಲಿಂಗಗಳು. ಇಲ್ಲಿ ನೋಡಿ, ಇಲ್ಲೂ ಒಂದು ಶಿವಲಿಂಗ ಇದೆ, ಅದು ಕಟ್ಟಾಗಿ. Pattadakal ಲ್ಲಿ ವಿರೂಪಾಕ್ಷ ದೇವಾಲಯ ಮತ್ತೆ ಇದ್ರ ಮುಂದೆನೆ ನಂದಿ ಇದೆ. ವೀಕ್ಷಕರೇ, ಇವ್ರ ನಂಬರ್ ಎಂಟು ಒಂದು ಸೊನ್ನೆ ಐದು ಏಳು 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 ನಾಲ್ಕು ಆರು ಒಂಬತ್ತು, eight one zero five triple seven four six nine. ನೀವು ಯಾವುದೇ ರೀತಿ ಪೂಜೆ ಮಾಡಬೇಕು ಅಂದರೂ ಮೊದಲೇ ಅವ್ರಿಗೆ ಫೋನ್ ಮಾಡ್ಕೊಂಡು ಇವ್ರ ಹತ್ರ ವಿಚಾರಿಸ್ಕೊಂಡ್ರೆ ಅವ್ರು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಅಡ್ವಾನ್ಸಾಗಿ ಅವ್ರಿಗೆ ಫೋನ್ ಮಾಡ್ಕೊಂಡು ಬಂದು ಇಲ್ಲಿ ಏನೇ ಪೂಜೆ ಇದ್ದರೂ ಮಾಡಿಕೊಡ್ತಾರೆ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಕೆತ್ತನೆಗಳೆಲ್ಲ ಯಾವ ರೀತಿ ಇದೆ ಅಂತ. ಇದೊಂದು ಟೆಂಪಲಲ್ಲಿ ತುಂಬ ಕೆತ್ತನೆಗಳಿದೆ ಒಳಗಡೆ. ಬೇರೆ ಯಾವ ಟೆಂಪಲ್ಗಳಲ್ಲಿ ಇಷ್ಟೊಂದು ಕೆತ್ತನೆಗಳಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೆತ್ತನೆಗಳೆಲ್ಲ. ಬೇಲೂರು ಹಳೆಬೀಡುಗಳಲ್ಲೆಲ್ಲ ಯಾವ ಥರ ಕೆತ್ತನೆಗಳಿದೆ ಒಳಗಡೆ, ಅದೇ ರೀತಿ ಕೆತ್ತನೆಗಳನ್ನು ಮಾಡಿದ್ದಾರೆ ಇಲ್ಲಿ. ಚೆನ್ನಾಗಿದೆ, ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ. ಪುರೋಹಿತರು ಕೂಡ ತುಂಬ ಒಳ್ಳೆಯವರು. Pattadakal ಲ್ಲಿ ಇದೊಂದು ದೊಡ್ಡ ಟೆಂಪಲ್ಲು. ಇವ್ರ ಕೆತ್ತನೆಗಳ ಶೈಲಿ ನೋಡ್ಬೋದು ಯಾವ ಥರ ಇದೆ ಅಂತ. ಶಿವಲಿಂಗದ ಶೇಪ್ ಮಾಡಿದ್ದಾರೆ. ಶಿವಲಿಂಗದ ಶೇಪ್ ಮಾಡಿ ಅದ್ರೊಳಗಡೆ ನೋಡಿ ಹೇಗೆ ಕೆತ್ತಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಇದೊಂದು ಕೆತ್ತನೆ. ಸುತ್ತನೂ ನೋಡ್ಬೋದು, ಕೆತ್ತನೆಗಳೆಲ್ಲ ತುಂಬ ಚೆನ್ನಾಗಿದೆ. ನಾವು ಬೇರೆ ಟೆಂಪಲ್ಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ತುಂಬ ವಿಭಿನ್ನ ಆಗಿದೆ. ಸಾಮಾನ್ಯವಾಗಿ ನಾವೆಲ್ಲೂ ನೋಡಿರಲ್ಲ ಈ ಥರ ಕೆತ್ತನೆಗಳು. ಇಲ್ಲಿ ಬಂದರೆ ಮಾತ್ರ ನಮಗೆ ನೋಡೋಕೆ ಸಿಗೋದು. ಯಾಕಂದರೆ ಬೇರೆ ಕಡೆ ಎಲ್ಲ ಈ ಥರದ ಕಲ್ಲುಗಳು ನೋಡೋಕೆ ಸಿಗೋದೇ ಭಾರಿ ರೇರು. ಚಾಲುಕ್ಯರ್ದು ಅವ್ರ ಶೈಲಿನೇ ಬೇರೆ ಕೆತ್ತನೆಗಳದ್ದೆಲ್ಲ, ನಮ್ಮ ಹೊಯ್ಸಳರ ಶೈಲಿನೇ ಬೇರೆ. ಇಲ್ಲೂ ಚಿಕ್ಕ ಒಂದು ಗುಡಿ ಇದೆ, ಬಟ್ ಇದ್ರೊಳಗಡೆ ಯಾವುದೇ ರೀತಿ ವಿಗ್ರಹ ಇಲ್ಲ. ತುಂಬ ವಿಭಿನ್ನವಾದ ಕೆತ್ತನೆಗಳಿದಾವೆ. ಇಲ್ಲೆಲ್ಲ ಸುತ್ತಲೂ ಚಿಕ್ಕ ಚಿಕ್ಕ ಗುಡಿಗಳಿದೆ ಇದ್ರಲ್ಲೇ ವಿರೂಪಾಕ್ಷ ಟೆಂಪಲಲ್ಲಿ, ಬಟ್ ಯಾವ್ದ್ರಲ್ಲೂ ವಿಗ್ರಹ ಇಲ್ಲ. ತುಂಬಾ ವಿಗ್ರಹಗಳಿಗೆ ಅಟ್ಯಾಕ್ ಆಗಿದೆ, ತಲೆಗಳೇ ಇಲ್ಲ. ಸುತ್ತಲೂ ತುಂಬಾ ಚಿಕ್ಕ ಚಿಕ್ಕ ಗುಡಿಗಳಿದೆ. ಇದು ನೋಡಿ, ಇದು ನಾಟ್ಯ ಮಯೂರನ್ ವಿಗ್ರಹ. Pattadakal ಇನ ಬೇರೆ ಎಲ್ಲ ಇದಕ್ಕೂ ಹೋಲಿಸ್ಕೊಂಡ್ರೆ ದೇವಾಲಯಕ್ಕೆ ಇದ್ರಲ್ಲಿ ಒಂದ್ ಸ್ವಲ್ಪ ಕೆತ್ತನೆಗಳು ಒಳಗಡೆ ಮತ್ತೆ ಹೊರಗಡೆ ಜಾಸ್ತಿನೇ ಇದೆ. ತುಂಬಾ ಚೆನ್ನಾಗಿದೆ ಎಲ್ಲ. ಎಷ್ಟೆಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ನೋಡಿ. ಈ ಕಡೆ ಒಂದು ಡೋರು ವಿರೂಪಾಕ್ಷ ದೇವಾಲಯಕ್ಕೆ, ಬಟ್ ಇದು ಕ್ಲೋಸ್ ಇರುತ್ತೆ. ಅಲ್ಲಿ ನಂದಿ ಮುಂದೆ ಇರೋ ಡೋರಲ್ಲೇ ನೀವು ಒಳಗಡೆ ಹೋಗ್ಬೇಕು. ಬನ್ನಿ, ಇವಾಗ ಇಲ್ಲೊಂದು ಟೆಂಪಲ್ ಇದೆ, ಈ ಟೆಂಪಲ್ಗೆ ಹೋಗೋಣ. ಮಲ್ಲಿಕಾರ್ಜುನ ದೇವಾಲಯ ಇದು. ಎಲ್ಲ ಶಿವನ ರೂಪನೇ ಇದೆಲ್ಲ, ಎಲ್ಲ ಶಿವನ ಅವತಾರಗಳೇ, ಶಿವಗಿರ ಬೇರೆ ಬೇರೆ ಹೆಸರುಗಳು. ಇಲ್ಲಿ ಅಷ್ಟೇ ನೋಡಿ, ನಂದಿ ಮೂರ್ತಿ ಹೇಗಾಗಿದೆ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಕೆತ್ತನೆ ನೋಡಿ ಹೇಗೆ ಅಟ್ಯಾಕ್ ಮಾಡಿದಾಗ ಮಧ್ಯದಲ್ಲೇ ಹೊಡೆದಾಕ್ಬಿಟ್ಟಿದ್ದಾರೆ. ಇದು World Heritage Site ಆಗಿರೋದ್ರಿಂದ ವಿಸಿಟರ್ಸ್ ತುಂಬಾ ಜಾಸ್ತಿ ಬರ್ತಾರೆ, ಫಾರಿನರ್ಸ್ಗಳು ತುಂಬ ಜಾಸ್ತಿ ಬರ್ತಾರೆ. ಇಲ್ಲೂ ಅಷ್ಟೇ ವಿರೂಪಾಕ್ಷ ದೇವಾಲಯದ ಒಳಗಡೆ ನಾವು ನೋಡಿದ್ವಲ್ಲ, ಅದೇ ಥರ ದೊಡ್ಡ ದೊಡ್ಡ ಸ್ತಂಭಗಳಿದಾವೆ. ಇಲ್ಲೂ ಅಷ್ಟೇ ಎಲ್ಲ ಕೆತ್ತನೆಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶಿವನ್ಲಿಂಗ ಭಿನ್ನ ಆಗಿರೋದ್ರಿಂದ ಇಲ್ಲಿ ಪೂಜೆ ಏನು ಮಾಡಲ್ಲ. ತುಂಬ ಟೆಂಪಲ್ಗಳಿದೆ ಇಲ್ಲಿ, ಬಟ್ ಪೂಜೆ ನಡೆಯೋದು ಅದೊಂದೇ. ಕಲ್ಲೇ ಒಂದು ಸ್ವಲ್ಪ ಡಿಫ್ರೆಂಟ್ ಕಲ್ಲು ಇವೆಲ್ಲ, ತುಂಬ ಸೌದೋಗ್ತವೆ ಇವು ಕಲ್ಲುಗಳು. ಈ ಕಲ್ಲುಗಳು ನೋಡಿ, ಇದು ಯಾಕೋ ನನಗೆ ಆಮೇಲೆ ಆಲ್ಟ್ರ್ ಮಾಡಿರೋದಂತ ಅನಿಸ್ತಾ ಇದೆ ಇದು. ಯಾಕಂದರೆ ಈಗ ಆ ಕಲ್ಲುಗಳೇ ಬೇರೆ, ಆ ಕಲ್ಲುಗಳೆಲ್ಲ ಸೌದೋಗಿದೆ, ಈ ಕಲ್ಲುಗಳೇ ಬೇರೆ ನೋಡಿ. ಇದು ಎಲ್ಲ ಮಷಿನ್ ಕಟ್ಟಿಂಗ್ ಕಲ್ಲುಗಳು, ಅದೆಲ್ಲ ಕೈಯಲ್ಲಿ ಅವ್ರು ಕೆತ್ತಿರೋದು. ನನ್ನ ಪ್ರಕಾರ ಇದು ಬಿದ್ದೋಗಿ ಅದನ್ನ ಮತ್ತೆ ಆಲ್ಟ್ರ್ ಮಾಡಿರೋದು ಅನ್ಸುತ್ತೆ. ಇದೆಲ್ಲ ಮುಂದೆ ಮಂಟಪನ, ಮಂಟಪ, ಡೋರು ಪ್ರತಿಯೊಂದು ಇವರು ಆಲ್ಟ್ರ್ ಮಾಡಿರೋದು. ಇಲ್ಲೂ ಅಷ್ಟೇ ಚಿಕ್ಕ ಚಿಕ್ಕ ಗುಡಿಗಳು ತುಂಬ ಇದೆ, ಬಟ್ ಯಾವ್ದ್ರಲ್ಲೂ ವಿಗ್ರಹಗಳಿಲ್ಲ. ಈ ಟೆಂಪಲ್ ಡಿಸೈನ್ ನೋಡಿ, ಇದು ಇದು ಅಷ್ಟೇ. ಇನ್ನು ನಾರ್ತ್ ಇಂಡಿಯಾದಲ್ಲಿ ಆ ಕಾಶಿ ಕಡೆ ಎಲ್ಲ ಸೇಮ್ ಇದೇ ತರ ಡಿಸೈನ್ ಇರುತ್ತೆ ಟೆಂಪಲ್ದು. ನೋಡಿ, ಎಲ್ಲ ಕಲ್ಲಲ್ಲೇ ಕೆತ್ತಿರೋದು, ಹೇಗೆ ಕೆತ್ತಿದ್ದಾರೆ ನೋಡಿ. ಗೋಪುರನ ನೋಡಿ ಹೇಗಿದೆ ಸುತ್ತನು. ಈ ಟೆಂಪಲ್ ಎಲ್ಲ ಹೊರಗಡೆ ಕೆತ್ತನೆ ಜಾಸ್ತಿ ಇದೆ ನೋಡಿ, ಹೇಗಿದೆ ಡಿಸೈನ್ ಎಲ್ಲ. ಒಳಗಡೆ ನಾವು ಹೋಗಿ ನೋಡೋಣ ಯಾವ್ದಿದು ಟೆಂಪಲ್ ಅಂತ. ನೋಡಿ, ನಾನು ಆಗ್ಲೇ ಹೇಳ್ದೆ ಕಾಶಿಲಿ ಆ ಕಡೆ ಎಲ್ಲ ಇದೇ ತರ ಟೆಂಪಲ್ ಇರುತ್ತೆ ನಾರ್ತ್ ಇಂಡಿಯಾದಲ್ಲಿ ಅಂತ. ಈ ಟೆಂಪಲ್ ಹೆಸರು ಬಂದು ಅಷ್ಟೇ ಕಾಶಿ ವಿಶ್ವೇಶ್ವರ ದೇವಾಲಯ ಅಂತ. ನಾನು ಅವಾಗ್ಲೇ ಹೇಳಿದ್ದೆ ಇದ್ರ ಡಿಸೈನ್ ಎಲ್ಲ, ಬ್ಯಾಕ್ ಸೈಡ್ ಡಿಸೈನ್ ಎಲ್ಲ ತೋರಿಸಿ ಹೇಳಿದ್ದೆ. ನಾರ್ತ್ ಇಂಡಿಯಾದಲ್ಲಿ ಕಾಶಿಲೆಲ್ಲ ಸೇಮ್ ಇದೇ ತರ ಇದೆ, ಡಿಸೈನ್ಗಳೆಲ್ಲ ಸೇಮ್ ಹೀಗೆ ಮಾಡಿರ್ತಾರೆ ಅಂತ. ಇದು ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರೋದು. ಕಾಶಿ ವಿಶ್ವೇಶ್ವರ ಶಿವಗಿರೋ ಇನ್ನೊಂದು ಹೆಸರು, ಇನ್ನೊಂದು ನಾಮ. ಪ್ರತಿಯೊಂದು ಶಿವಂದು ಲಿಂಗದ ಮುಂದೆ ನಮ್ ನಂದಿ ಇರಲೇಬೇಕು. ನೋಡಿ, ಇಲ್ಲೂ ಒಂದು ನಂದಿ ಇದೆ, ಎರಡೇ ಎರಡು ಸ್ತಂಭಗಳಿದೆ. ಇಲ್ಲೂ ಎರಡು ಸ್ತಂಭಗಳಿದ್ದು ಮೊದಲು, ಇವಾಗಿಲ್ಲ, ಬರೀ ಎರಡೇ ಸ್ತಂಭ ಇದೆ. ಈ ಕಲ್ಲೆಲ್ಲ ಬೇಗ ಸೌದೋಗುತ್ತೆ ಇದು. ಬನ್ನಿ ಒಳಗಡೆ ಹೇಗಿದೆ ನೋಡೋಣ. ಕಾಶಿ ವಿಶ್ವೇಶ್ವರ ದೇವಾಲಯ ಒಳಗಡೆಯಿಂದ ಯಾವ ರೀತಿ ಇದೆ, ಒಳಗಡೆ ಯಾವ ರೀತಿ ಕೆತ್ತನೆ ಇದೆ ಅಂತ ನೋಡ್ಬೋದು. ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಗರುಡ ಎರಡು ಸರ್ಪನ ಬಾಲ ಹಿಡ್ಕೊಂಡಿರೋದದು ಎರಡು ಕಡೆನೂ ನೋಡಿ. ಇಲ್ಲಿ ನೋಡಿ, ಸರ್ಪ ದೇವತೆ, ಸರ್ಪ ದೇವತೆ ಬಾಲನ ಗರುಡ ದೇವ ಹಿಡ್ಕೊಂಡಿರೋದು. ಇಲ್ಲೂ ನೋಡಿ, ಸರ್ಪ ದೇವತೆ, ಸರ್ಪ ದೇವತೆನ ಹಿಡ್ಕೊಂಡಿರೋದು. ಎಲ್ಲ ದೇವಾಲಯಗಳಲ್ಲಿ ಇಲ್ಲಿ ಸೇಮ್ ಇದೇ ರೀತಿ ಅವ್ರದ್ದು ದ್ವಾರಕ್ಕೆಲ್ಲ, ಪ್ರವೇಶ ದ್ವಾರಕ್ಕೆಲ್ಲ ಇದೇ ರೀತಿ ಮಾಡಿದ್ದಾರೆ ವಿಗ್ರಹನ. ನಾನು ಐಹೊಳೆಲ್ಲೂ ಇದೇ ರೀತಿ ಅಬ್ಸರ್ವ್ ಮಾಡಿದೆ, ಇದೇ ರೀತಿ ಇದೆ ಅಲ್ಲೂ ಎಲ್ಲ ವಿಗ್ರಹಗಳದ್ದು. ಶಿವಲಿಂಗ ನೋಡಿ, ಇಲ್ಲೂ ಅಷ್ಟೇ ಭಿನ್ನ ಆಗಿರೋದ್ರಿಂದ ಪೂಜೆ ಏನು ಮಾಡಲ್ಲ. ಇಲ್ಲಿ ಮೇಲ್ಗಡೆ ಕೆತ್ತನೆಗಳು ಇದೆ ನೋಡಿ, ಬೇರೆ ಸಣ್ಣ ಪುಟ್ಟ ಕೆತ್ತನೆಗಳೆಲ್ಲ ಮಾಡಿದ್ದಾರೆ. ಆ ಕೆತ್ತನೆ ನೋಡಿ ನೀವು, ಸರ್ಪ ದೇವತೆ ಮಲಗಿರೋದು ಅದೆಲ್ಲ. ಶಿವ ಇದ್ ಕಡೆ ನಂದಿ ಇರ್ಬೇ ಇರಲೇಬೇಕು, ಅದೇ ರೀತಿ ಸರ್ಪನೂ ಇರಲೇಬೇಕು. ಚಿಕ್ಕ ಚಿಕ್ಕ ಕೆತ್ತನೆಗಳು, ಸ್ತಂಭದಲ್ಲಿ ಮಾಡಿರೋ ಕೆತ್ತನೆಗಳನ್ನ ನೀವು ನೋಡ್ಬೋದು. ಇಲ್ಲೂ ಅಷ್ಟೇ, ಈ ಕಡೆ ನೋಡ್ಬೋದು. ಪ್ರತಿಯೊಂದು ಕಂಬದಲ್ಲೂ ವಿಭಿನ್ನವಾಗಿದೆ ಕೆತ್ತನೆಗಳಿಲ್ಲಿ. ಯಾವುದು ಸೇಮ್ ರಿಪೀಟ್ ಕೆತ್ತನೆಗಳು ಮಾಡಿಲ್ಲ, ಒಂದೇ ರೀತಿ ಕೆತ್ತನೆಗಳು ಮಾಡಿಲ್ಲ. ಪ್ರತಿಯೊಂದು ಇಲ್ಲಿ ನಾಲ್ಕು ಕಡೆನೂ ನಾಲ್ಕು ಥರದ್ದು ಕೆತ್ತನೆಗಳು ಮಾಡಿದ್ದಾರೆ. ನಾಲ್ಕು ಕಡೆನೂ ಇದೆ ಕೆತ್ತನೆಗಳು, ನಾಲ್ಕು ಕಡೆನೂ ಬೇರೆ ಬೇರೆ ರೀತಿ ಕೆತ್ತನೆಗಳು. ನಾನು ಅವಾಗಲೇ ನಿಮ್ಗೊಂದು ತೋರಿಸಿದ್ನಲ್ಲ ಲಿಂಗದ ಒಳಗಡೆ ಕೆತ್ತನೆ ಅಂತ, ನೋಡಿ ಇಲ್ಲೂ ಅದೇ ತರ ಲಿಂಗದ ಒಳಗಡೆ ಕೆತ್ತನೆ ಮಾಡಿದ್ದಾರೆ. ಬನ್ನಿ ಹೊರಗಡೆಯಿಂದ ನೋಡೋಣ. ಆಗ ಬರೀ ಬ್ಯಾಕ್ ಸೈಡ್ ಮಾತ್ರ ನೋಡಿದ್ದೆ ಕಾಶಿ ವಿಶ್ ಕಾಶಿ ವಿಶ್ವೇಶ್ವರ ದೇವಾಲಯದ್ದು. ಸುತ್ತನೂ ತೋರಿಸ್ತೀನಿ ಬನ್ನಿ. ಇವಾಗ ಸ್ವಲ್ಪ ಹಿಂದೆಯಿಂದ ನೋಡಿದ್ರೆ ನಮಗೆ ನೀಟಾಗಿ ಕಾಣುತ್ತೆ. ಬಟ್ ಕಾಶಿಲೆಲ್ಲ ಇದೇ ತರ ಟೆಂಪಲ್ಗಳು ಸೇಮ್ ಪ್ಯಾಟ್ರನ್ ಅಲ್ಲಿ ಕಾಶಿ ಕಾಶಿಲೆಲ್ಲ ಟೆಂಪಲ್ಗಳಿರೋದು ನೋಡಿ, ಎಲ್ಲ ಒಂದೇ ಡಿಸೈನ್ ಆಗಿ ಕೆತ್ತಿದ್ದಾರೆ, ಚೆನ್ನಾಗಿ ಕೆತ್ತಿದ್ದಾರೆ. ಆದಷ್ಟು ದೂರದಿಂದ ನೋಡಿ, ಇದನ್ನ ದೂರದಿಂದ ನೋಡಿದ್ರೆ ನಿಮ್ಗೊಂದು ತುಂಬ ಚೆನ್ನಾಗಿ ಕಾಣುತ್ತೆ ಕೆತ್ತನೆಗಳು. ಅಷ್ಟೇ, ಇಲ್ಲಿ ಚಿಕ್ಕ ಚಿಕ್ಕ ಗುಡಿಗಳಿದೆ. ಬಟ್ ಚಿಕ್ಕ ಚಿಕ್ಕ ಗುಡಿಗಳಲ್ಲಿ ಯಾವ್ದ್ರಲ್ಲೂ ವಿಗ್ರಹಗಳಿಲ್ಲ. ಆಲ್ಮೋಸ್ಟ್ ನಿಮಗೆ Pattadakal ಲ್ಲಿರೋ ಎಲ್ಲ ಎಲ್ಲ ಟೆಂಪಲ್ದನ್ನು ತೋರಿಸಿದೀವಿ. ಇಲ್ಲೊಂದು ಚಿಕ್ಕ ಶಿವಲಿಂಗ ಇದೆ. ಇಲ್ಲಿ ಎಷ್ಟು ಗುಡಿಗಳಿದೆ ನೋಡಿ. ಇದ್ರಲ್ಲೇ ನನ್ನ ಪ್ರಕಾರ ಒಂದು ಇಪ್ಪತ್ತೈದು ಮೂವತ್ತು ಟೆಂಪಲ್ಗಳಿತ್ತು ಅನ್ಸುತ್ತೆ. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ಗುಡಿಗಳು ಸಪ್ರೇಟ್ ಆಗಿ, ಅದು ದೊಡ್ಡ ಟೆಂಪಲ್ಗಳ ಮಧ್ಯದಲ್ಲೇ ಗುಡಿಗಳು ಇದೆ. ಅದ್ರ ಜೊತೆಗೆ ಸಪರೇಟ್ ಆಗಿ ಇಲ್ಲಿ ಹೊರಗಡೆನೆ ತುಂಬಾ ಗುಡಿಗಳಿದೆ. ನಾವಿಲ್ಲಿ ಈ ಭಿನ್ನ ಆಗಿರೋ ನಂದಿಗಳೇ ನೋಡ್ಬೋದು. ನಾವು ಅವಾಗ್ಲಿಂದ ಎಷ್ಟು ನೋಡಿದ್ವಿ, ಭಿನ್ನ ಆಗಿರೋ ಲಿಂಗಗಳನ್ನೇ ನಾವು ನೋಡಿದ್ವಿ, ಎಷ್ಟು ನೋಡಿದ್ವಿ ಅಂತ. ಅವೆಲ್ಲ ಸಪ್ರೇಟ್ ಸಪ್ರೇಟು ಟೆಂಪಲ್ಗಳಿದ್ದಿದ್ದು ಎಲ್ಲ ಭಿನ್ನ ಆಗಿ ಈಗ ಅವಶೇಷಗಳನ್ನೆಲ್ಲ ಆಗಾಗ್ಗೆ ಇಟ್ಟಿದ್ದಾರೆ. ಇದು ಅಲ್ಲಿ ಇನ್ನೊಂದು ಕಡೆ ನಾವಲ್ಲೂ ಕಳಬರಗಳು ನೋಡಿದ್ವಿ. ವೀಕ್ಷಕರೇ, Pattadakal ಇನ ಎಲ್ಲ ಟೆಂಪಲ್ಗಳನ್ನು, ಎಲ್ಲ ದೇವಾಲಯಗಳದ್ದು ಒಳಗಡೆ ಕೆತ್ತನೆ, ಹೊರಗಡೆ ಕೆತ್ತನೆ, ಒಳಗಡೆ ಏನಿದೆ ಪ್ರತಿಯೊಂದು ನಿಮಗೆ ತೋರಿಸಿದ್ದೀನಿ. ತುಂಬಾ ಅದ್ಭುತವಾಗಿದೆ ಜಾಗ. UNESCO World Heritage Site ಅಲ್ಲಿ ಇದೆ. Karnataka ದಲ್ಲಿ ಆರು ವರ್ಲ್ಡ್ World Heritage Site, ಅದರಲ್ಲಿ Pattadakal ಒಂದು. ನೀವು ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡು ಬನ್ನಿ. ಜೀವನದಲ್ಲಿ ಒಂದ್ಸಲಿನಾದ್ರೂ ಇವನ್ನ ನೋಡಬೇಕು. ತುಂಬಾ ಐತಿಹಾಸಿಕ ಹಿನ್ನೆಲೆ ಇರುವಂಥ ಜಾಗಗಳಿವೆಲ್ಲ. ಎಂಟನೇ ಶತಮಾನ, ಏಳನೇ ಶತಮಾನದ ಜಾಗಗಳಿವೆಲ್ಲ. ಆಗಿನ ಕಾಲದ ಕೆತ್ತನೆಗಳು, ಆಗ ಯಾವ ರೀತಿ ಕೆತ್ತನೆ ಮಾಡ್ತಾ ಇದ್ರು, ಆಗಿನ ಕಾಲದ ಕಲಾಕೃತಿಗಳು, ಆಗಿನ ಕಾಲದ ಕಲಾಕೃತಿಗಳು ನಾವು ಇವಾಗ ನಮಗೆಲ್ಲೂ ನೋಡೋದಕ್ಕೆ ಸಿಗಲ್ಲ. ನಾನು ಆಗ್ಲೇ ತೋರಿಸ್ದೆ ನಿಮ್ಗೆ ಮಷಿನ್ ಕಟಿಂಗ್ ಆಗಿಂದು ಅವ್ರು ಈಗ ಮಾಡಿರೋದು, ಆಲ್ಟ್ರೇಷನ್ ಮಾಡಿರೋದು ಮಷಿನ್ ಕಟಿಂಗ್ ಯಾವ ರೀತಿ ಇದೆ, ಆಗಿನ ಕಾಲದ ಕೆತ್ತನೆಗಳೆಲ್ಲ ಯಾವ ರೀತಿ ಇದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಂಜಾಯ್.